ನಮ್ಗೆಲ್ರಿಗೂ ನೋಡಿ, ನಾವು ದೆವ್ವ ನಂಬ್ತೀವೋ ಬಿಡ್ತೀವೋ, ದೆವ್ವದ ಕತೆ ಎಲ್ರಿಗೂ ಇಷ್ಟ ಆಗುತ್ತೆ. ದೆವ್ವ ನಂಬೋರ್ಗೆ ಅದು ಜಾಸ್ತಿ ಇಷ್ಟ ಆಗುತ್ತೆ. ಎಷ್ಟೇ ಹೆದರಿಕೆ ಆದ್ರೂ ಕೇಳ್ತೀವಿ, ಅದನ್ನ ಓದ್ತೀವಿ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ. ಈ ವೇದಿಕೆ ಮತ್ತು ಈ ಮಾತು ನನಗೆ ಹಲವಾರು ಕಾರಣಗಳಿಂದ ಮುಖ್ಯ. ನನ್ನ ಮೊದಲ ಪುಸ್ತಕ ಬಂದಿದ್ದು ಅಂಕಿತಾಯಿಂದ, ಅದು ಬರೆದಿದ್ದು Jogi ಪುಸ್ತಕಗಳ ಬಗ್ಗೆ. ಹಾಗಾಗಿ ಭಾವನಾತ್ಮಕ ಕಾರಣಗಳಿಂದನೂ ನನಗಿದು ತುಂಬ ಮುಖ್ಯ ಆಗತ್ತೆ. ಇನ್ನೊಂದು ಅಂದರೆ, ನಾನು ಬಹಳ ಇಷ್ಟಪಟ್ಟು ಗೌರವಿಸಿ ಮತ್ತೆ ಮತ್ತೆ ಓದಿದ ಲೇಖಕರು ಇಲ್ಲಿದ್ದಾರೆ. ಸೊ ಹಾಗಾಗಿ ಒಂದು ಸಣ್ಣ ಆತಂಕದ ಜೊತೆನೇ ನಾನು ಮಾತು ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಮಾತಾಡ್ತಾ ಇರೋದು ಗುರುರಾಜ್ ಕೋಡ್ಕಣಿಯವರ ಅತಿಮಾನುಷ ಮತ್ತು ವಸುಮತಿ ಮೇಡಮ್ ಅವರ ಪ್ರಾಪ್ತಿ ಮತ್ತು ಇದು ಕತೆಯಲ್ಲ ಜೀವನ ಸಣ್ಣ ಕತೆಗಳ ಬಗ್ಗೆ. ಗುರುರಾಜ್ ಕೋಡ್ಕಣಿಯವರ ಪುಸ್ತಕ ಅತಿಮಾನುಷ, ನಾವು ಯಾವುದು ಮನುಷ್ಯ ಜಗತ್ತಿನ ಆಚೆಗೆ ಇರುವ ಇನ್ನೊಂದು ಜಗತ್ತು ಬಗ್ಗೆ ಬರೀತಾರೆ ಇವರು. ಈ ಸಸ್ಪೆನ್ಸ್ ಥ್ರಿಲ್ಲರ್ ಬಗ್ಗೆ ಮಾತಾಡೋದು ತುಂಬ ಹುಷಾರಾಗಿ ಮಾಡಬೇಕಾದ ಕತ್ತಿಯ ಮೇಲಿನ ನಡಿಗೆಯಂಥ ಕೆಲಸ. ಯಾಕಂದರೆ ನಾವು ಪುಸ್ತಕದ ಬಗ್ಗೆ ಮಾತಾಡಬೇಕು, ಆದರೆ ಪುಸ್ತಕದ ಒಳಗಡೆ ಏನಿದೆ ಅಂತ ಹೇಳಂಗಿಲ್ಲ. ನೀವು ಓದಿ ತಿಳ್ಕೋಬೇಕು ಅದನ್ನ. ಹಾಗಾಗಿ ನಾನು ಮೊದಲನೇದಾಗಿ ಈ ತಾಂತ್ರಿಕ ಜಗತ್ತು ಅಂತ ಏನಿದೆಯಲ್ಲ ಅದು ಮತ್ತು ಅದರ ಬಗ್ಗೆ ಇರುವ ಪುಸ್ತಕಗಳ ಬಗ್ಗೆ ಮಾತಾಡಿ ನಂತರ ಕಾದಂಬರಿಗೆ ಬರ್ತೀನಿ. ಮೊದಲನೇದಾಗಿ ಇದರ ಕುರಿತು ಅಂದರೆ ಒಂದು ತಂತ್ರ ಜಗತ್ತಿನ ಕುರಿತು ಮೊದಲ ಪುಸ್ತಕ ಬಂದಿದ್ದು 1800 ಚಿಲ್ಲರೆ, 800ರಲ್ಲಿ 1862ರಲ್ಲಿ ಫ್ರಾನ್ಸ್ ಅಲ್ಲಿ ಮೊದಲನೇ ಪುಸ್ತಕ ಬಂತು, ಲಾ ಸಾರ್ಸಿಯರ್ ಅಂತ. ಅದಾದಮೇಲೆ ಇಂಗ್ಲೀಷ್ಗೆ ಅನುವಾದ ಆಯಿತು. ಅದರಲ್ಲಿ ಅವನು ಬರಹಗಾರ ಒಂದು ಆಲ್ಟರ್ನೇಟ್ ಜಗತ್ತಿನ ಬಗ್ಗೆ ಹೇಳ್ತಾ ಒಂದು ತುಂಬ ಇಂಪಾರ್ಟೆಂಟ್ ಆದ ವಿಷಯ ಹೇಳ್ತಾನೆ. ಏನಂದರೆ, ಈ ಚರ್ಚು ಆವಾಗ ರೋಮನ್ ಕ್ಯಾಥೋಲಿಕ್ ಚರ್ಚ್ ಎಷ್ಟು ಸ್ಟ್ರಾಂಗ್ ಆಗಿತ್ತು ಮತ್ತು ಫ್ಯೂಡಲಿಸಮ್ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದರೆ, ಇದರ ವಿರುದ್ಧವಾಗಿ ಕೆಳವರ್ಗದ ಜನ ಅವರು ಒಂದು ಪೂಜೆನ, ಒಂದು ಸಂಪ್ರದಾಯನ, ಒಂದು ಪೂಜಾ ವಿಧಾನನ ಕಟ್ಕೊಂಡ್ರು. ಅದೇ ವಾಮಾಚಾರ ಅಥವಾ ಈ ಥರ ಒಂದು ಆಲ್ಟರ್ನೇಟಿವ್ ಪೂಜೆ ಏನಿದೆ ಅಲ್ಲ, which craft ಅಂತ ಕರೀತಾರಲ್ಲ ಅದು. ಅವನು ಆ ರೀತಿ ಹೇಳ್ತಾನೆ. ಶುರುವಾದಾಗ ಅದು ನನಗೇನು ಬೇಕು ಅಂತ ಕೇಳೋದಕ್ಕಿಂತ ಹೆಚ್ಚಾಗಿ ಅದು ಶುರುವಾಗಿದ್ದೇನೆಂದರೆ ಇನ್ನೊಬ್ರಿಗೆ ಏನು ಸಿಗಬಾರ್ದು ಅಥವಾ ಸಿಕ್ಕಿರೋದನ್ನ ಹೆಂಗೆ ನಾಶ ಮಾಡಬೇಕು ಅಂತ ಒಂಥರ ಇದು ಡಿಸ್ಟ್ರಕ್ಟಿವ್ ಆದಂತಹ ಒಂದು ಕ್ರಿಯೆ. ಈಗ ನಾವು ನಮ್ಮ ಸಮಾಜದ ಇದಕ್ಕೆ ಬಂತು ಅಂತಂದರೆ ಇಲ್ಲೂ ಅಷ್ಟೆ. ಇದನ್ನು ಮೊದಲು ಕ್ಷುದ್ರ ವಿದ್ಯೆ ಅಂತ ಕರೀತಾ ಇದ್ರು, ಕ್ಷುದ್ರ ದೇವತೆಗಳು ಅಂತ ಇದ್ರು. ಇಲ್ಲೂ ಅಷ್ಟೇ ಒಂದು ಇನ್ನೊಬ್ಬರಿಗೆ ತೊಂದರೆ ಕೆಡುಕುಂಟು ಮಾಡಲು ಬಳಸಿದ್ದು ಅಂತ ಹೇಳ್ತಾರೆ. ಅದೇ ಕಾಲದಲ್ಲಿ ನಾವು ಇನ್ನೊಂದು ಗಮನಿಸಬೇಕಾಗಿರೋದೇನು ಅಂತಂದರೆ, ಇಲ್ಲಿ ಕ್ಷುದ್ರ ವಿದ್ಯೆ ಅಂತ ಕರೆದ್ರೂ ಸಹ ಇಲ್ಲಿ ಎಲ್ಲ ಜಾತಿ ಎಲ್ಲ ವರ್ಗಗಳಿಗೆ ಸೇರಿದ ಜನ ಇಲ್ಲಿ ಆ ವಿದ್ಯೆಯ ಉಪಾಸಕರಾಗ್ತಾರೆ. ಮತ್ತೆ ಇಲ್ಲಿ ಇನ್ನೊಂದು ಏನಂತಂದರೆ, ಹೆಣ್ಣು ಪ್ರಧಾನ ಪಾತ್ರ ವಹಿಸಲು ಸಾಧ್ಯ ಇಲ್ಲಿ. ಅಂದರೆ ಒಂದು ಹೆಣ್ಣು ಕೂಡ ಗುರು ಆಗಿರಕ್ಕೆ ಸಾಧ್ಯ, ಪುರುಷ ಕಾಲಿಗೆ ಬಿದ್ದು ಅವಳು ಯಾವುದೇ ಜಾತಿಯಾಗಿರಲಿ ಯಾವುದೇ ವರ್ಗಕ್ಕೆ ಸೇರಿರಲಿ ಕಾಲಿಗೆ ಬಿದ್ದು ದೀಕ್ಷೆ ತಗೊಳ್ಳೋವಂಥದ್ದು ಒಂದಿದೆ. ಸೊ ಇದ್ರ ಬಗ್ಗೆ ನಾವು ಪರಂಪರೆಯಲ್ಲಿ ಬಂದ ಪುಸ್ತಕಗಳನ್ನ ನೋಡೋದಾದರೆ, ಈಗ ಸರ್ ಸಹ ಹೇಳಿದ್ರು, ಮೊದಲು ನನಗೂ ನೆನಪಾಗ್ತಿರೋದು ಇಂದ್ರತನಯರ ಮಂತ್ರಶಕ್ತಿ, ಚಕ್ರಾಯಣ ಇದೆಲ್ಲಾನು. ಅವರು ಸ್ವತಃ ಹೋಗಿ ಅಘೋರಿಗಳ ಹಿಂದೆ ಹೋದ್ರು ಅಂತ ಒಂದು ಕತೆ ಇದೆ. ಅದ್ರ ಬಗ್ಗೆ ಒಂದು ಸಿನಿಮಾನು ಬಂದಿತ್ತು, ಏಟು ಎದಿರೇಟು ಅಂತ. ತೆಲುಗುಲು ಅಷ್ಟೇ ಇದ್ರ ಸಂಪ್ರದಾಯ ಇದೆ. ಎಂಡಮೂರಿ ಸುಮಾರು ಬರೆದಿದ್ದಾರೆ, ತುಳಸಿ ಆಗ್ಬೋದು, ತುಳಸಿ ದಳ ಆಗ್ಬೋದು, ಶ್ವೇತನಾಗ ಅಂತ ಒಂದು ಕಾದಂಬರಿ ಇದೆ. ಸೊ ಇಲ್ಲಿ ತುಳಸಿ ದಳದಲ್ಲಿ ಏನು ಅಂದರೆ, ಒಂದು ಕೆಡಕುಂಟು ಮಾಡೋವಂಥ ಒಬ್ಬ ಖಾದ್ರ ಅಂತ ಮಂತ್ರವಾದಿ ಇರ್ತಾನೆ. ಅದೇ ವಿದ್ಯೆ ಬಳಸ್ಕೊಂಡು ಆ ಕೆಡಕಿಗೆ ಒಂದು ತಡೆ ಒಡ್ಡುವಂಥ ಅವನದೇ ಶಿಷ್ಯ ದಾರ್ಕ ಅಂತ ಇರ್ತಾನೆ. ಸೊ ಈ ಥರ ಕತೆಗಳಿದೆ. ಇನ್ನೊಂದು ಆಶಾರಘು ಅವ್ರ ಕತೆ ಇದೆ. ಕಲಬುರ್ಗಿಯವರೊಂದು ಲಜ್ಜಾಗೌರಿ ಅಂತ ಬರೆದಿದ್ದಾರೆ ಇದ್ರ ಬಗ್ಗೆ, ಚಿದಾನಂದ ಮೂರ್ತಿಯವರು ಬರೆದಿದ್ದಾರೆ. ಸುಮಾರು ಪುಸ್ತಕಗಳು ಇದ್ರ ಬಗ್ಗೆ ಬಂದಿದೆ. ಸೊ ಇದೇ ಪರಂಪರೆಗೆ ಕೋಡ್ಕಣಿಯವರ ಈ ಪುಸ್ತಕ ಅತಿಮಾನುಷ ಸಹ ಸೇರುತ್ತೆ. ಇಲ್ಲಿ ಪದಗಳ ಬಳಕೆ ನೋಡಿ, ಇದು ಅಮಾನುಷ ಅಲ್ಲ, ಅತಿಮಾನುಷ್ಯ. ಅಂದರೆ ಮನುಷ್ಯರ ಶಕ್ತಿಗೆ ಮೀರಿದ ಇನ್ನೊಂದು ಶಕ್ತಿ ಅಂತ ಹೇಳ್ತಾರಲ್ಲ, ಅದು ಅತಿಮಾನುಷ ಇದು. ಸೊ ಇದರಿಂದ ತೊಂದರೆ ಆಗ್ತಾ ಇತ್ತು ಮೊದಲು, ಹಾಗಾಗಿ ಅದಕ್ಕೆ ಸುಮಾರು ಶಿಕ್ಷೆಗಳು ಕೊಡ್ತಾ ಇದ್ರು. ಈಗ ಸುಮಾರು ಪಾಶ್ಚಿಮಾತ್ಯ ದೇಶಗಳಲ್ಲಿ ಮಂತ್ರವಾದಿಗಳನ್ನ ಸುಡ್ತಾ ಇದ್ರು ಅಂತ ಕೇಳಿದ್ದೀವಿ. ನಮ್ಮದೇ ಕತೆಗಳಲ್ಲಿ ನೋಡ್ತು ಅಂತಂದರೆ ಅವ್ರ ಶಕ್ತಿ ಕುಂದಬೇಕು ಅಂದರೆ ಅವರು ಮಂತ್ರ ಉಚ್ಚಾರಣೆ ಮಾಡಬಾರ್ದು ಅನ್ನೋದಕ್ಕೆ ಹಲ್ಲು ಮುರಿತಾ ಇದ್ರು ಅಂತ ಕೇಳಿದ್ದೀವಿ. ಸೊ ಇವೆಲ್ಲ ಸುಮಾರು ಕತೆಗಳಿದೆ. ಈ ಕಥಾಹಂದರದ ಜೊತೆಯಲ್ಲಿ ಗುರುರಾಜ್ ಕೋಡ್ಕಣಿಯವರು ತಮ್ಮ ಕತೆನ ಶುರು ಮಾಡ್ತಾರೆ. ಈಗಾಗಲೇ ಈ ಥರ ಸುಮಾರು ಕತೆಗಳನ್ನ ಬರೆದಿರುವ ಅವರಿಗೆ ಅದರ ಬಗ್ಗೆ ಹಿಡಿತ ತುಂಬ ಚೆನ್ನಾಗಿದೆ. ಯಾವುದೇ ಒಂದು ರಹಸ್ಯಮಯ ಕಾದಂಬರಿ ಅಂತಂದರೆ ಅದರಲ್ಲಿ ಏನಿರಬೇಕು, ರಹಸ್ಯ ಇರಬೇಕು, ಕೊನೆವರೆಗೂ ಅದನ್ನ ಕಾಪಾಡ್ಕೋಬೇಕು, ಎಲ್ಲೂ ಓದುಗರು ರಿಲ್ಯಾಕ್ಸ್ ಆಗದೆ ಇರೋಂಗೆ ಸುಮಾರು ತಿರುವುಗಳಿರಬೇಕು. ಅದು ಅವ್ರನ್ನ ಈಗ ಯಾವ್ದಾದ್ರು ಒಂದು ಸಿನಿಮಾ ನೋಡ್ತಾರೆ, ನಾವು ಸೀಟಿನ ತುದಿ ಕೂತ್ ನೋಡ್ತೀವಲ್ಲ, ಆ ಥರ ಓದುಗರು ಓದಬೇಕು, ಪುಸ್ತಕ ಮಡ್ಸೋಕ್ಕಾಗಬಾರ್ದು ಅವ್ರಿಗೆ, ಅದೊಂದಿರಬೇಕು. ಇನ್ನೊಂದು ಇಂಗ್ಲೀಷಲ್ಲಿ ಅದನ್ನ ರೆಡ್ ಹೇರಿಂಗ್ ಅಂತ ಕರೀತಾರೆ. ಅಂದರೆ ಒಂದು ಘಟನೆ ಆಗೋಗಿದೆ, ಅಪರಾಧ ಆಗೋಗಿದೆ, ಆ ಅಪರಾಧದ ಅನುಮಾನನ ಬರ್ತಾ ಬರ್ತಾ ಸುಮಾರು ಜನದ ಮೇಲೆ ಅನುಮಾನ ಕೊಡ್ತಾ ಹೋಗ್ತಾರೆ. ಆಮೇಲೆ ಗೊತ್ತಾಗುತ್ತೆ, ಓ ಇವರಲ್ಲ ಇವರಲ್ಲ ಅಂತ. ಕೊನೆಯಲ್ಲಿ ನಿಜವಾದ ಅಪರಾಧಿ ಯಾರು ಅನ್ನೋದು ಗೊತ್ತಾಗತ್ತೆ. ಸೊ ಈ ಎಲ್ಲನೂ ಸಹ ಗುರುರಾಜ್ ಕೋಡ್ಕಣಿಯವರು ತುಂಬ ಅದ್ಭುತವಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ತಮ್ಮ ಪುಸ್ತಕದಲ್ಲಿ. ಅದರಲ್ಲಿ ಗೂಢತೆ ಇದೆ, ರಹಸ್ಯಮಯತೆ ಇದೆ, ಒಂದು ಅಪರಾಧ ಇದೆ. ಈ ಕತೆ ಶುರು ಆಗೋದೇ ಒಂದು ಅಪರಾಧ ಆಗೋಗಿದೆ ಅಲ್ಲಿ, ಅಥವಾ ಒಂದು ದುರಂತ ನಡೆದೋಗಿದೆ. ಆ ದುರಂತದ ಜೊತೆಯಲ್ಲೇ ಕತೆ ಶುರು ಆಗುತ್ತೆ. ಆಮೇಲೆ ಅದಕ್ಕೆ ಕಾರಣ ಹುಡುಕ್ತಾ ಹೋಗ್ತಾರೆ. ಸ್ವಲ್ಪ ಹೊತ್ತು ಪರ್ವ ಅಂತ ಅವನು ಹುಡುಕ್ತಾನೆ, ಆಮೇಲೆ ಅವನ ಸ್ನೇಹಿತ ಒಬ್ಬ ಇರ್ತಾನೆ ಸಂದೀಪ ಅಂತ, ಅವನ ಜೊತೆ ಆಗ್ತಾನೆ. ಹೀಗೆ ಅವ್ರು ಹುಡುಕ್ತಾ ಹೋದಾಗ ಅವ್ರಿಗೂ ಅಷ್ಟೇ ಅನೇಕ ರೆಡ್ ಹಿಯರಿಂಗ್ ಸಿಗುತ್ತೆ. ಸೊ ಇವನಿಂದಾನೇ ಆಗಿರೋದು ಅಂದ್ಕೊಳ್ಳೋಷ್ಟ್ರೊಳಗಡೆ ಇಲ್ಲ, ಅವನ ಹಿಂದೆ ಇನ್ನೊಬ್ಬ ಇದ್ದಾರೆ, ಅವ್ರ ಹಿಂದೆ ಇನ್ನೊಬ್ರು ಇದ್ದಾರೆ. ಹೀಗೆ ಹುಡುಕ್ತಾ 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 ಹೋಗುವಂಥದ್ದು. ನಾವು ಈ ಮಾಟಗಾತಿಯರ ಪುಸ್ತಕ ಅಂತ ಅಂದರೆ ನಮ್ಗೆ ತಕ್ಷಣ ನೆನಪಾಗೋದು ರವಿ ಬೆಳಗೆರೆಯವರು ಸಹ ಒಂದು ಬರೆದಿದ್ರು ಮಾಟಗಾತಿ ಅಂತ ಅಂದ್ಬಿಟ್ಟು. ಅದರಲ್ಲಿ ತೇಜಮ್ಮ ಅಥವಾ ತೇಜ್ಬಾಯಿ, ಆ ಮಾಟಗಾತಿ ಇದೆಯಲ್ಲ, ಬಹುಶಃ ತುಂಬ ಗಟ್ಟಿಯಾಗಿ ಕಟ್ಟಿದ ಪಾತ್ರ ಅದು ತೇಜ್ಬಾಯಿ ಪಾತ್ರ. ಸೊ ಅವಳ ಸಾಧನೆಗಳೇನಿರ್ತದೆ, ಒಂದು ಕರ್ಣಪಿಶಾಚಿ ಅಂತ ಹೇಳ್ತಾರೆ. ಅಂದರೆ ಅದನ್ನು ಒಲಿಸ್ಕೊಂತು ಅಂತಂದರೆ ಇನ್ನು ಎದುರುಗಡೆ ಇರೋರು ಮನ್ಸಲ್ಲಿರೋದು ಗೊತ್ತಾಗುತ್ತೆ, ಟೆಲಿಪತಿ ಥರ ಅಂತ. ಎಂಡಮೂರಿ ಏನು ಮಾಡಿದ್ರು, ಅದನ್ನ ಅದಕ್ಕೆ ವಿಜ್ಞಾನದ ಸಹಾಯ ಕೊಟ್ಟರು. ಒಂದು ಕಡೆ ಮಾಟ ಮಂತ್ರ, ಇನ್ನೊಂದು ಕಡೆ ವಿಜ್ಞಾನ, ಎರಡನ್ನೂ ಜಕ್ಸ್ಟಪೋಸ್ ಮಾಡ್ತಾ ಮಾಡ್ತಾ ಅವ್ರು ಕಟ್ಟಿದ್ರು. ಇಲ್ಲಿ ಕೋಡ್ಕಣಿಯವರು ಶುರುವಾಗುವಾಗ ಒಬ್ಬ ಡಾಕ್ಟ್ರನ್ನ ತರ್ತಾರೆ. ಆಮೇಲೆ ಯಾಕೋ ಪಾಪ ಡಾಕ್ಟ್ರ್ ಬಗ್ಗೆ ಕೋಪ ಬಂದ್ಬಿಡುತ್ತೆ, ಡಾಕ್ಟ್ರನ್ನ ಕಳಿಸ್ಬಿಡ್ತಾರೆ. ಅದು ಇದ್ದಿದ್ರೆ ಒಂದು ಸಮಾನಾಂತರ ಜಕ್ಸ್ಟಪೋಷನ್ ಆಗ್ತಾ ಇತ್ತು ಅನ್ನಿಸ್ತು ನನಗೆ. ಈ ಕತೆ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗುವಾಗ ಆ ದುರಂತ ಎಷ್ಟು ಗಾಢವಾಗಿರುತ್ತೆ ಅಂತಂದರೆ, ನಾವು ಊಹಿಸೋಕ್ಕೆ ಆಗದೇ ಇರುವಂತಹ ಒಂದು ದುರಂತ ಒಂದು ಘಟಿಸೋಗಿದೆ ಆ ಸನ್ನಿವೇಶದಲ್ಲಿ. ಇನ್ನು ಸ್ವಲ್ಪ ಕತೆ ಸ್ಲೋ ಆಗ್ಬೋದಿತ್ತೇನೋ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಆ ದುರಂತ ನಮ್ಮ ಮನಸ್ಸು ಆಳಕ್ಕೆ ಇಳಿಯಕ್ಕೆ ಮೊದಲೇ ಅದರಿಂದ ನಾವು ಮುಂದೆ ಹೊಟ್ಟೋಗ್ಬಿಡ್ತೀವಿ. ಆದರೆ ಈ ಫ್ಲಾ ಅಂತ ಹೇಳಲಾರೆ ನಾನು, ಇದೊಂದು ಕಣ್ತಪ್ಪಿನಿಂದ ಆದದ್ದನ್ನು ಅವರು ಕೊನೆಯಲ್ಲಿ ಸರಿಪಡಿಸ್ಕೋತಾರೆ. ಕೊನೆಯಲ್ಲಿ ಆ ಮಾಟಗಾತಿಗೊಂದು ದುರಂತ ಆಗತ್ತೆ. ಆ ಮಾಟಗಾತಿ ಅನುಭವಿಸುವ ಶಿಕ್ಷೆ ಮತ್ತು ಅದರ ಪ್ರಮಾಣ ಅದು ಯಾರು ಹೇಳಕ್ಕೆ ಆಗಲ್ಲ, ಅಷ್ಟು ದೊಡ್ಡ ಆಘಾತ ಅವಳಿಗಾಗತ್ತೆ. ಅಲ್ಲಿ ಅವರು ಅದನ್ನ ನಮ್ಮ ಮನಸ್ಸೊಳಗಡೆ ಇಳಿಯೋ ಹಾಗೆ ಆ ಕತೆನ ಕಟ್ತಾರೆ. ಈ ಎಲ್ಲ ತಾಕ್ಲಾಟಗಳನ್ನು, ಈ ಎಲ್ಲ ಒಂದು ಯುದ್ಧ, ತಂತ್ರ, ಪ್ರತಿತಂತ್ರ ಇವೆಲ್ಲನೂ ಅವರು ಕಟ್ಟಿರುವ ರೀತಿ ತುಂಬ ಚೆನ್ನಾಗಿದೆ. ನಮ್ಗೆಲ್ರಿಗೂ ನೋಡಿ, ನಾವು ದೆವ್ವ ನಂಬ್ತೀವೋ ಬಿಡ್ತೀವೋ, ದೆವ್ವದ ಕತೆ ಎಲ್ರಿಗೂ ಇಷ್ಟ ಆಗತ್ತೆ. ದೆವ್ವ ನಂಬೋರ್ಗೆ ಅದು ಜಾಸ್ತಿ ಇಷ್ಟ ಆಗುತ್ತೆ. ಎಷ್ಟೇ ಹೆದರಿಕೆ ಆದ್ರೂ ಕೇಳ್ತೀವಿ, ಅದನ್ನ ಓದ್ತೀವಿ.
ಹಾಗೆ ಸರಾಗವಾಗಿ ಓದಿಸಿಕೊಂಡು ಹೋಗುವ ಕಾದಂಬರಿ ಅತಿಮಾನುಷ. ಇನ್ನು ನಾನು ಮಾತಾಡಬೇಕಾಗಿರೋದು Vasumathi Udupa ಅವರ ಪುಸ್ತಕದ ಬಗ್ಗೆ. ಮೊದಲು ಪ್ರಾಪ್ತಿ ಅಂತ ಒಂದು ಕಾದಂಬರಿ ಇದೆ, ಅದರ ಬಗ್ಗೆ ಮಾತಾಡ್ತೀನಿ. ಅವ್ರ ಮುನ್ನುಡಿಯಲ್ಲಿ ಮೇಡಮ್ ಒಂದು ಮಾತು ಹೇಳ್ತಾರೆ, ನಾವು ಏನೋ ಒಂದು ಬಗಿತೀವಿ, ಬದುಕನ್ನು ಅದಕ್ಕೋಸ್ಕರ ಸಜ್ಜುಗೊಳಿಸ್ತಾ ಹೋಗ್ತೀವಿ, ಅದೇ ಸಮಯದಲ್ಲಿ ಬದುಕು ಒಂದು ನಾವು ನಿರೀಕ್ಷೆನೇ ಮಾಡದೇ ಇರುವಂಥ ಒಂದು ಆಘಾತ ತಂದು ನಮ್ಮ ಎದುರುಗಡೆ ಇಡುತ್ತೆ, ಮತ್ತು ನಾವು ಅದನ್ನು ಎದುರ್ಸಕ್ಕೆ ಹೋರಾಡ್ತಿರ್ತೀವಿ. ಸೊ ಇದೇ ಪಾತಳಿನ ಇಟ್ಕೊಂಡು ಅವರು ಕತೆ ಬರೀತಾರೆ. ಈ ಕತೆಯ ಒಂದು ಪಾತ್ರ ಮತ್ತು ಆ ಪಾತ್ರದ ಪಯಣ ನಂಗೆ ತುಂಬ ಇಷ್ಟ ಆಯಿತು. ಅದು ಚಿದಾನಂದನ ಪಾತ್ರ. ಅವನು ಆ ಮನೆ ಹಿರಿಯ, ಸಂಪಾದನೆ ಮಾಡ್ತಿರ್ತಾನೆ, ಎಲ್ಲ ಗಂಡಸರ ಥರನೇ ದುಡ್ಡು ತಂದು ಮನೆಗೆ ಕೊಡ್ತಾನೆ. ಅವನಿಗೆ ಮೌನಕ್ಕಿಂತ ಹೆಚ್ಚು ಮಾತು ಅರ್ಥ ಆಗುತ್ತೆ, ಭಾವನೆಗಿಂತ ಹೆಚ್ಚು ತರ್ಕ ಅರ್ಥ ಆಗುತ್ತೆ ಅವನಿಗೆ. ಹೀಗೆ ಸಾಕ್ತಾ ಇರುವಾಗ ಒಂದು ಆಘಾತ ಆಗುತ್ತೆ, ಆ ಇಡೀ ಕುಟುಂಬ ಒಂದು ತಲ್ಲಣಿಸಿ ಹೋಗುತ್ತೆ ಆಘಾತದಿಂದ. ಆಗ ಅವನು ಚಿದಾನಂದ ಅನ್ನೋನು, ಒಂಟಿತನ ಅಂತನ್ನೋದು ಮದುವೆ ಆದ್ಮೇಲೆ ಬರೋ ಒಂಟಿತನ ಅದು ಇನ್ನೂ ಕಷ್ಟ. ಆ ಒಂಟಿತನದ ಆಚೆಗೆ ಇನ್ನೊಂದು ಸಂಬಂಧಕ್ಕೆ ಹೋಗುವಾಗ ಮಗಳು ಪ್ರತಿರೋಧ ಒಡ್ತಾಳೆ. ನನಗಿದು ಯಾವಾಗೂ ತುಂಬ ಕುತೂಹಲ ಅನಿಸುತ್ತೆ. ಅಂದರೆ ಮಕ್ಕಳಿಗೆ ಯಾವಾಗೂ ಅವರ ಪ್ರೇಮ ತುಂಬ ಕ್ರಾಂತಿಕಾರಿಯಾಗಿರುತ್ತೆ, ಇಡೀ ಸಮಾಜಕ್ಕೆ ಒಡೆಯೋ ಎದುರುಗಡೆ ಒಡೆಯೋ ಸಡ್ಡಾಗಿರುತ್ತೆ. ಆದರೆ ಒಂಟಿಯಾಗಿರೋ ಅಪ್ಪ ಅಥವಾ ಅಮ್ಮ ಹಾಗೆ ಇನ್ನೊಂದು ಸಂಬಂಧಕ್ಕೆ ಹೋಗೋದು ಅವ್ರಿಗೆ ಅಪರಾಧದ ಥರ ಕಾಣುತ್ತೆ. ಇಲ್ಲೂ ಅಷ್ಟೇ, ಚಿದಾನಂದನ ಮಗಳ ಒಂದು ಪ್ರತಿಭಟನೆ ಇದ್ರಾಗ ಅವನು ಆ ಪ್ರಯತ್ನ ನಿಲ್ಲಿಸ್ತಾನೆ. ಆದರೆ ಮುಂದೆ ಒಂದು ದಿವಸ ಅವನು ಇನ್ನೊಂದು ಸಂಬಂಧಕ್ಕೆ ಕೈ ಚಾಚಿದಾಗ ಆವಾಗಲೂ ಮಗಳು ಆಪೋಸ್ ಮಾಡ್ತಾಳೆ. ಆದರೆ ಈ ಸಲ ಅವನು ಕೇಳಲ್ಲ. ಅದೇ ಮಗಳು ಪ್ರೇಮ ವಿವಾಹ ಮಾಡ್ಕೊಂಡು ಅಪ್ಪ ಅಮ್ಮ ಅಪ್ಪ ತಮ್ಮ ಎಲ್ಲರೂ ಬಿಟ್ಟು ಹೋಗ್ತಾಳೆ. ಇಲ್ಲಿ ಇನ್ನೊಂದು ಕತೆ ಮುಂದಕ್ಕೆ ಹೋದಂಗೆ ಈ ಚಿದಾನಂದ ಯಾವಾಗೂ ಮಾತು ಅರ್ಥ ಆಗ್ತಾ ಇರುತ್ತೆ ಅವನಿಗೆ, ಮೌನಕ್ಕಿಂತ ಹೆಚ್ಚಾಗಿ. ಅವನು ಸುತ್ತ ಇರೋ ಜನಗಳ ಮಾತನ್ನು ನಂಬ್ತಾ ಹೋಗ್ತಾನೆ. ಕತೆ ಒಂದು ಹಂತ ಬರುವಾಗ ಅವನಿಗೆ ಆಲ್ಝೈಮರ್ಸ್ ಥರ ಒಂದು ಕಾಯಿಲೆ ಬರುತ್ತೆ, ಅಂದರೆ ಮರವಿನ ಕಾಯಿಲೆ ಬರುತ್ತೆ. ಅವನು ಹೊರಗಿನ ಜಗತ್ತಿಗೆಲ್ಲ ಕಿವುಡ ಆಗ್ತಾ ಹೋಗ್ತಾನಲ್ಲ, ಆವಾಗ ಅವನು ಒಳಗಿನ ಕಣ್ಣು ತೆರ್ಕೊಳ್ತಾ ಹೋಗುತ್ತೆ, ಸತ್ಯ ಏನು ಅಂತ ಅವನಿಗೆ ಕಾಣುತ್ತೆ. ಇದು ನಾನು ಕಂಡಂಗೆ ತುಂಬ ಒಳ್ಳೆಯ ಪ್ರತಿಮೆ. ಹೊರಗಿನ ಸದ್ದುಗದ್ದಲಕ್ಕೆ ಅವನು ಕಿವುಡಾದಾಗಲೇ ಅವನಿಗೆ ಸತ್ಯ ಏನು ಅಂತ ಅರ್ಥ ಆಗಕ್ಕೆ ಶುರು ಆಗುತ್ತೆ. ಯಾರು ನನಗೆ ಒಳ್ಳೆಯವರು, ಯಾರು ಕೆಟ್ಟವರು ಅನ್ನೋದನ್ನ ಅವನು ಅರ್ಥ ಮಾಡ್ಕೋತಾ ಹೋಗ್ತಾನೆ. ಇನ್ನೊಂದು ಕಥಾ ಸಂಕಲನ. ಈ ಕಥಾ ಸಂಕಲನದ ಕತೆಗಳು ನನಗೆ ವಸುಮತಿ ಮೇಡಮ್ ಅವರ ಪುಸ್ತಕ ಓದುವಾಗ ಯಾವಾಗೂ ನನಗೆ ನೆನಪಾಗೋದು ಬೇಂದ್ರೆ ಅವ್ರದ್ದೊಂದು ಸಾಲಿದೆಯಲ್ಲ, ಮಗು ನಿದ್ದೆ ಮಾಡ್ತಾ ಇದೆ, ಕನ್ಸಲ್ಲಿ ಅದು ಹೊದಿಕೆ ಒದಿತಾ ಇರುತ್ತೆ, ತಾಯಿ ಅವಳು ನಿದ್ದೆ ಮಾಡ್ತಾ ಇದ್ದಾಳೆ, ಆದರೆ ಆ ತಾಯಿ ಆ ಹೊದಿಕೆನ ನಿದ್ದೆಗಣ್ಣಲ್ಲೂ ಸರಿಯಾಗಿ ಹೊದಿಸ್ತಾ ಇರ್ತಾಳೆ. ಅವರ ಎಲ್ಲ ಕತೆಗಳಲ್ಲೂ ನನಗೆ ಕಂಡು ಬರುವಂತಹ ತಾಯಿಯ ಮನಸ್ಸು ಇರುತ್ತೆ. ಇಲ್ಲಿ ಒಂದು ವಿಶೇಷ ಏನು ಅಂದರೆ, ಹಾಗೆ ಕಾಯುವ ತಾಯಿಯ ಮನಸ್ಸಿನ ಜೊತೆಯಲ್ಲಿ ಒಂದು ಎಚ್ಚರ ಸಹ ಇದೆ ಇಲ್ಲಿ. ಅವರಿಲ್ಲಿ ವಯಸ್ಸು ಮಾಗಿದಂತಹ ಲೋಕದ ಜೊತೆಗಿನ ನಮ್ಮ ಕೊಡುಕೊಳ್ಳುವಿಕೆ ಹೇಗೆ ಬದಲಾಗುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲೂ ಅಷ್ಟೆ, ಅಲ್ಲಿ ಒಂದು ಎಚ್ಚರ ಇದೆ. ಆ ಎಚ್ಚರದಿಂದ ಆ ಹೆಣ್ಣು ಮಕ್ಕಳು ಇಲ್ಲಿ ವ್ಯವಹರಿಸ್ತಾರೆ. ಇಲ್ಲಿ ವಿಷಯಾಂತರ ಮಾಡದೆ ಒಂದು ಮಾತು ನಾನು ಹೇಳಬೇಕು ಅಂದರೆ, ನಾವು ಫೆಮಿನಿಸಮ್ ಮಾತಾಡುವಾಗ ಪಶ್ಚಿಮದ ಮಾದರಿನೇ ನಾವು ಪ್ರಧಾನವಾಗಿ ತಗೋತೀವಿ. ಅಂದರೆ ಕನ್ಫ್ರಂಟೇಷನ್, ಎದುರುಗಡೆ ಗಟ್ಟಿಸಿ ಕೇಳುವಂಥದ್ದು, ಜೋರು ಮಾಡುವಂಥದ್ದು, ದನಿ ಏರಿಸುವಂಥದ್ದು, ಅದು ಒಂದು ದಾರಿ. ಆದರೆ ಭಾರತೀಯದ್ದೇ ಆದ ಇನ್ನೊಂದು ಮಾದರಿ ಇದೆ. ಅದೇನು ಅಂತಂದರೆ, ತನ್ನನ್ನು ಕಾಪಾಡ್ಕೊಳ್ಳೋ ಜೊತೆಯಲ್ಲಿ ತನ್ನ ಕುಟುಂಬನೂ ಕಾಪಾಡ್ಕೊಳ್ಳುತ್ತೆ. ಅದಕ್ಕೆ ಒಂದು ತುಂಬ ಒಳ್ಳೆಯ ಉದಾಹರಣೆ ಅಂದರೆ ಇವ್ರದ್ದೊಂದು ನಂಜು ಅಂತ ಒಂದು ಕತೆ ಬರುತ್ತೆ, ಬಹುಶಃ ಮೊದಲನೇ ಕತೆ ಅದು. ಅದರಲ್ಲೂ ಅಷ್ಟೇ, ಒಂದು ಹೆಣ್ಣು ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾಗುವ ಪರಿಸ್ಥಿತಿ ಬಂದಾಗ ಅವಳು ಅದನ್ನ ಹೆಂಗೆ ಎದುರಿಸ್ಬೇಕು? ನಮ್ಗೆ ಹೇಳೋದು ತುಂಬ ಈಸಿ, ತಕ್ಷಣ ಪ್ರತಿಭಟಿಸ್ಬೇಕು, 10 ಜನನ ಸೇರಿಸ್ಬೇಕು ಅಂತಂದ್ಬಿಟ್ಟು. ಆದರೆ ಎಲ್ಲ ಸಮಯದಲ್ಲೂ ಅದು ಸಾಧ್ಯ ಆಗಲ್ಲ. ಯಾಕಂದರೆ ಅಲ್ಲಿ ಬೇರೆ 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 ಒಳಸುಳಿಗಳಿರ್ತದೆ, ಬೇರೆ ಸಂಬಂಧಗಳಿರ್ತದೆ. ತಾನು ಎತ್ತುವ ಒಂದು ದನಿ ಸಿಕ್ಕಾಪಟ್ಟೆ ಜೀವಗಳನ್ನ ಹಾಳು ಮಾಡ್ಬೋದು ಅಂದಾಗ ಜೋರಾಗಿ ದನಿ ಎತ್ತೋದು ಒಂದೇ ಏಕೈಕ ಪರಿಹಾರ ಅಲ್ಲ. ಇಲ್ಲಿ ಚಂಪಕ ಅವಳು ಅದನ್ನ ನಿವಾರಿಸ್ಕೋತಾಳೆ, ಆದರೆ ತನ್ನದೇ ಆದ ರೀತಿಯಲ್ಲಿ ನಿವಾರಿಸ್ಕೋತಾಳೆ. ಅದು ಒಂದು ಎಚ್ಚರ ಅಂತನ್ನೋದು ನನಗೆ ಆ ಕಥೆಯಲ್ಲಿ ತುಂಬ ಇಷ್ಟ ಆಯಿತು. ಇದೇ ಥರ ಸುಮಾರು ಕತೆಗಳಿದೆ. ಈ ಎಲ್ಲ ಕತೆಗಳಲ್ಲೂ ಒಂದು ಎಚ್ಚರ ಇದೆ. ಮತ್ತು ಇನ್ನೊಂದು ಏನಂದರೆ, ಒಂದು ಚೌಕಟ್ಟಿರುತ್ತಲ್ಲ, ಅಂದರೆ ಅಮ್ಮಂದರು ಮಕ್ಕಳನ್ನ ನೋಡ್ಕೊಳ್ಳೋ ಅಂಥದ್ದು, ಮಕ್ಕಳನ್ನಷ್ಟೇ ಅಲ್ಲ ಮೊಮ್ಮಕ್ಕಳನ್ನ ನೋಡ್ಕೊಳ್ಳೋ ಅಂಥದ್ದು ಸಹ ಅದು ಅವರ ಜೀವನದ ಪರಮೋದ್ದೇಶ ಅಂತ ಅನ್ಕೋತೀವಲ್ವ, ಅಥವಾ ಅವ್ರಿಗೆ ಪರಮ ತೃಪ್ತಿ ಅದು ಅಂತ. ಈಗ ಸುಮಾರು ಬದಲಾಗಿದೆ, ಮೊದಲಿನ ಹಾಗೆ ಕೂಡು ಕುಟುಂಬಗಳಿಲ್ಲ. ಸೊ ಆಗಿನ ಸಮೀಕರಣಗಳು ಸುಮಾರು ಈಗ ಬದಲಾಗ್ತದೆ. ಇಲ್ಲಿ ಅಮ್ಮನಿಗೂ ವಯಸ್ಸಾಗಿದೆ, ವಯಸ್ಸಾದ ಮೇಲೆ ಒಂದು ದೈಹಿಕವಾಗಿ ಅಷ್ಟು ಶಕ್ತಿ ಇಲ್ಲದೆ ಇರ್ಬೋದು ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ, ಮತ್ತು ಮಾನಸಿಕವಾಗಿ ಸಹ ಅವ್ರಿಗೆ ಕ್ಷಮತೆ ಕಡಿಮೆ ಆಗ್ತಾ ಹೋಗುತ್ತೆ. ಇದೆಲ್ಲಾನು ವಸುಮತಿ ಮೇಡಮ್ ತುಂಬ ಮಾನವೀಯ ನೆಲೆಯಲ್ಲಿ ಇದು ಮಾಡ್ತಾರೆ. ಅಂದರೆ ಅದನ್ನ ಅವರು ಎಲ್ಲೂ ಒಂದು ಭಾಷಣ ಅಂತ ಮಾಡಲ್ಲ, ಅದನ್ನೆಲ್ಲ ಅನಲೈಸ್ ಮಾಡ್ತಾನೆ. ಮಗಳ ಮಗು ಅದು ಬಿಟ್ಕೊಡಕ್ಕೂ ಆಗಲ್ಲ, ಕೆಲಸದವ್ರ ಮೇಲೆ ಬಿಡೋಕ್ಕಾಗಲ್ಲ. ಇಷ್ಟೆಲ್ಲ ಮಾಡಿದ್ರು ಕೊನೆಯಲ್ಲಿ ಆ ಮಗುನ ಮಗಳು ಕರ್ಕೊಂಡೇ ಹೋಗ್ಬಿಡ್ತಾಳೆ ಅಂತನ್ನುವಾಗ ಅವ್ರು ಮತ್ತೆ ಅದೇ ಒಂಟಿತನ ಫೀಲ್ ಆಗುತ್ತೆ ತಾಯಿಗೆ. ಅಂದರೆ ಮಾನವೀಯ ಸಂಬಂಧಗಳ ಬಗ್ಗೆ ಅಪಾರ ಪ್ರೀತಿ ಮತ್ತು ಅಪಾರ ವಿಶ್ವಾಸ ಇಟ್ಟುಕೊಂಡಿರುವಂತಹ ಕತೆಗಳು ಇದು. ಮತ್ತು ಈಗಿನ ಕಾಲಕ್ಕೆ ಈ ಕತೆಗಳು ತುಂಬ ಮುಖ್ಯ ಆಗ್ತದೆ.
ಈ ಕತೆ ಯಾವುದೇ ಪುಸ್ತಕನಾಗಲಿ ನಾವು ಯಾಕೆ ಓದಬೇಕು ಅಂದರೆ, ನಾವು ಬದುಕದ ಬದುಕಿನ ಬಗ್ಗೆ ಸಹ ನಮಗೆ ಅನುಭೂತಿ ಸಿಕ್ಕತ್ತೆ. ಈ ಮೂರು ಪುಸ್ತಕಗಳಲ್ಲೂ ಆ ಅನುಭೂತಿ ನಮಗೆ ಸಿಗುತ್ತೆ. ನಾವು ಕಂಡು ಅನುಭವಿಸದ ಲೋಕ ನಮ್ಮ ಎದುರುಗಡೆ ಸಿಕ್ಕತ್ತೆ, ನಮ್ಮ ಎದುರುಗಡೆ ಬರುತ್ತೆ. ಹಾಗಾಗಿ ಈ ಪುಸ್ತಕಗಳು ನಮಗೆ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ನಾನು ಕತೆ ಹೇಳಿದ ಪುಸ್ತಕದ ಬಗ್ಗೆ ಮಾತ್ರ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಯಾಕಂದರೆ ಪುಸ್ತಕ ಇಲ್ಲಿ ಸಿಗ್ತಾ ಇದೆ, ದಯವಿಟ್ಟು ಕೊಂಡು ಓದಿ. ಪ್ರತಿ ಪುಸ್ತಕನೂ ನಮ್ಮನ್ನು ಇನ್ನು ಸ್ವಲ್ಪ ಹೆಚ್ಚು ಜಾಣರನ್ನಾಗಿ ಮಾಡುತ್ತೆ ಮತ್ತು ಇನ್ನು ಸ್ವಲ್ಪ ಹೆಚ್ಚು ಮಾನವೀಯತೆ ಕಟ್ಕೊಡುತ್ತೆ. ಹಾಗಾಗಿ ಪುಸ್ತಕಗಳು ನಮಗೆ ತುಂಬ ಮುಖ್ಯ ಆಗ್ತದೆ. ಮತ್ತೊಮ್ಮೆ ಇವತ್ತು ಪುಸ್ತಕ ಬಿಡುಗಡೆ ಆದ ಲೇಖಕರಿಗೆಲ್ಲ ನನ್ನ ಅಭಿನಂದನೆ ಹೇಳ್ತಾ, ಅಂಕಿತ ಪುಸ್ತಕಕ್ಕೆ ನನ್ನ ಧನ್ಯವಾದಗಳು ಮತ್ತು ನಿಮಗೂ ಧನ್ಯವಾದಗಳು. Thank you.